ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರ ಮೋಸ್ಟ್ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ನ ಸೆಕೆಂಡ್ ಪಾರ್ಟನ್ನು ನೋಡ್ತೀವಿ. ಸೊ ಇವತ್ತಿನ ವಿಡಿಯೋದಲ್ಲಿ ಮೂವತ್ತರಿಂದ ಅರವತ್ತರವರೆಗಿನ ಪ್ರಮುಖ ಪ್ರಶ್ನೆಗಳನ್ನು ನೋಡ್ತೀವಿ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಇರ್ತಿದೆ, ಸೊನಾಲಿ ಘೋಷ್ ಇವರು ಈ ಕೆಳಗಿನ ಯಾವ ಅಂತಾರಾಷ್ಟ್ರೀಯ ಪುರಸ್ಕಾರವನ್ನು ಪಡೆದರು? ಸರಿಯಾದ ಉತ್ತರ option B, Kenton Miller award. Kenton Miller award ಇದೆಯಲ್ಲ, ಇದು I U C N W C P A Kenter Millen award ಅಂತ ಕರೆಸ್ಕೊಂಡಿದೆ. ಸೊ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕೆಂಟರ್ ಮಿಲ್ಲನ್ ಅವಾರ್ಡ್ ಸೊನಾಲಿ ಘೋಷ್ ಅವರಿಗೆ ದೊರೆಯಿತು. World Students Day two thousand twenty five ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಅಕ್ಟೋಬರ್ ಹದಿನೈದು. Option A is the right answer. World Students Day ವಿಶೇಷ ಏನು ಕೇಳಿದ್ರೆ, ಇದು ಭಾರತದ ಮಾಜಿ ರಾಷ್ಟ್ರಪತಿ ಅಬ್ದುಲ್ ಕಲಾಂ ಅವರ ಬರ್ತ್ಡೇ ಅಂದು, ಜನ್ಮದಿನದಂದು ವರ್ಲ್ಡ್ ಸ್ಟೂಡೆಂಟ್ ಡೇನ ಆಚರಣೆ ಮಾಡಲಾಗುತ್ತೆ ಪ್ರತಿ ವರ್ಷ ಅಕ್ಟೋಬರ್ ಹದಿನೈದಕ್ಕೆ. ಸೊ ಅಬ್ದುಲ್ ಕಲಾಂ ಅವರಿಗೆ ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕೂಡ ಕರೀತಾ ಇದ್ರು. Missile man of India Abdul Kalam ಅವರು ಭಾರತದ ರಾಷ್ಟ್ರಪತಿಯಾಗಿ ಹನ್ನೊಂದನೇ ರಾಷ್ಟ್ರಪತಿಯಾಗಿ ರಾಷ್ಟ್ರಪತಿಯಾಗಿದ್ದರು. ಇವರು ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಏಳರವರೆಗೆ ಭಾರತದ ಹನ್ನೊಂದನೇ ರಾಷ್ಟ್ರಪತಿಯಾಗಿ ಕರ್ತವ್ಯ ನಿರ್ವಹಿಸಿದರು. ಪೂರ್ವ ಅಂಟಾರ್ಟಿಕಾದಲ್ಲಿ ಭಾರತದ ನೂತನ ಸಂಶೋಧನಾ ಕೇಂದ್ರ ಸ್ಥಾಪಿಸ್ತಾರಲ್ಲ, ಇದರ ಹೆಸರೇನು? ಸರಿಯಾದ ಉತ್ತರ ಮೈತ್ರಿ ಟು. ಈ ಹಿಂದೆ ಇದ್ದಂತಹ ಮೈತ್ರಿ ಎನ್ನುವಂತಹ ಸಂಶೋಧನಾ ಕೇಂದ್ರವನ್ನು ನವೀಕರಿಸಿ ಅದನ್ನು ಬದಲಾಯಿಸಿ ಹೊಸದಾಗಿ ಮೈತ್ರಿ ಟು ಎನ್ನುವಂತಹ ಸಂಶೋಧನಾ ಕೇಂದ್ರವನ್ನು ಸ್ಥಾಪಿಸಲಾಗಿದೆ. ಇದಕ್ಕೆ ಒಂದು ಅಂದಾಜು ಮೊತ್ತ ಎಷ್ಟು ಕೇಳಿದ್ರೆ ಸುಮಾರು ಎರಡು ಸಾವಿರ ಕೋಟಿ, ಎರಡು ಸಾವಿರ ಕೋಟಿ ಅಂದಾಜು ಮೊತ್ತ. ಇದು ಎರಡು ಸಾವಿರದ ಇಪ್ಪತ್ತೊಂಬತ್ತರ ಸುಮಾರಿಗೆ ಕಾರ್ಯಪ್ರವೃತ್ತ ಆಗುತ್ತೆ ಮೈತ್ರಿ ಟು. ಕೆಳಗಿನ ಯಾವ ನಗರದಲ್ಲಿ ಭಾರತದ ಮೊದಲ ಕ್ಯೂ ಆರ್ ಕೋಡ್ ಆಧಾರಿತ ಕ್ಯೂ ಆರ್ ಕೋಡ್ ಆಧಾರಿತ ಟ್ರಾಫಿಕ್ ಚಲನ್ ಪೇಮೆಂಟನ್ನು ಲಾಂಚ್ ಮಾಡಲಾಯಿತು? ಸರಿಯಾದ ಉತ್ತರ ಗುರುಗ್ರಾಮದಲ್ಲಿ. Option B is the right answer, ಗುರುಗ್ರಾಮದಲ್ಲಿ. ಇದರ ಹೆಸರೇನು ಕೇಳಿದ್ರೆ K I O S K ಅಂತ.
ಇದು ಟ್ರಾಫಿಕ್ ಚಲನನ್ನು ಪೇಮೆಂಟ್ ಮಾಡೋದಕ್ಕೆ ಈಸಿ ಆಗೋದಕ್ಕೆ ಈ ಒಂದು ಕ್ಯೂ ಆರ್ ಕೋಡ್ ಆಧಾರಿತ ಟ್ರಾಫಿಕ್ ಚಲನ್ ಪೇಮೆಂಟನ್ನು ಲಾಂಚ್ ಮಾಡಲಾಗಿದೆ. ಭಾರತದ ಯಾವ ರಾಜ್ಯದಲ್ಲಿ ಮೊದಲ ಸೋಲಾರ್ ಪವರ್ ಝೂ ಅನ್ನು ಸ್ಥಾಪಿಸಲಾಗ್ತಾ ಇದೆ? ಝೂ, ಸೋಲಾರ್ ಪವರ್ ಝೂ. ಸರಿಯಾದ ಉತ್ತರ ಕರ್ನಾಟಕದಲ್ಲಿ. Option C is the right answer. Sergio Gor ಅವರು ಯಾವ ದೇಶದ ನೂತನ ಅಂಬಾಸಿಡರ್ ಆಗಿ ಭಾರತಕ್ಕೆ ಆಗಮಿಸಿದರು? ಸರಿಯಾದ ಉತ್ತರ ಅಮೆರಿಕ. ಅಮೆರಿಕ ದೇಶದ ನೂತನ ಅಂಬಾಸಿಡರ್ ಆಗಿ ಭಾರತಕ್ಕೆ ಆಗಮಿಸಿದರು. ಇತ್ತೀಚೆಗೆ ನಿಧನರಾದ ಪಂಕಜ್ ಧೀರ್ ಇವರು ಯಾವ ಕ್ಷೇತ್ರದಲ್ಲಿ ಪ್ರಸಿದ್ಧರಾಗಿದ್ದರು? ಸರಿಯಾದ ಉತ್ತರ ಇವರೊಬ್ಬ ಪ್ರಸಿದ್ಧ ನಟ. ಇವರು ಕರ್ಣ ಎನ್ನುವಂತಹ ಪಾತ್ರದ ಮೂಲಕ ಪ್ರಸಿದ್ಧರಾಗಿದ್ದರು. B R Chopra B R Chopra ನಿರ್ಮಾಣದ ಮಹಾಭಾರತ ಸೀರೀಸ್ ಏನು ಬಂತಲ್ಲ, ಮಹಾಭಾರತ ಸೀರೀಸ್, ಈ ಸೀರೀಸ್ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಟಿ ವಿಯಲ್ಲಿ ಸೀರೀಸ್ ಆಗಿ ಮೂಡಿಬಂತು. ಇದರಲ್ಲಿ ಕರ್ಣ ಎನ್ನುವಂಥ ಪಾತ್ರವನ್ನು ಇವರು ನಿರ್ವಹಿಸಿದ್ರು, ಪಂಕಜ್ ಧೀರ್. ಈ ಕೆಳಗಿನ ಯಾವ ಸ್ಥಳದಲ್ಲಿ ಭಾರತ ಮತ್ತು ದಕ್ಷಿಣ ಕೊರಿಯಾ ನಡುವೆ ನೌಕಾಸೇನಾ ಅಭ್ಯಾಸ ಉದ್ಘಾಟಿಸಲಾಯಿತು? ಸರಿ ಉತ್ತರ ಬೂಸಾನಲ್ಲಿ, ದಕ್ಷಿಣ ಕೊರಿಯಾದ ಬೂಸಾನಲ್ಲಿ. ಇಲ್ಲಿ ಭಾರತ ಮತ್ತು ದಕ್ಷಿಣ ಕೊರಿಯಾ ನಡುವೆ ನೌಕಾಸೇನಾ ಅಭ್ಯಾಸವನ್ನು ಉದ್ಘಾಟಿಸಲಾಯಿತು. ಸಮುದ್ರ ಶಕ್ತಿ ಮಿಲಿಟರಿ ಅಭ್ಯಾಸ ಯಾವ ಎರಡು ದೇಶಗಳ ನಡುವೆ ನಡೆಯಿತು? ಸರಿಯಾದ ಉತ್ತರ ಭಾರತ ಮತ್ತು Indonesia. Option B is the right answer. ಸಮುದ್ರ ಶಕ್ತಿ ಎನ್ನುವಂತಹ ಮಿಲಿಟರಿ ಅಭ್ಯಾಸ ಭಾರತ ಮತ್ತು ಇಂಡೋನೇಷ್ಯಾ ನಡುವೆ ನಡೆಯಿತು. Option B is the right answer. ಎಲ್ಲಿ ನಡೀತು ಕೇಳಿದ್ರೆ, ಪ್ಲೇಸ್ ಎಲ್ಲಿ ಕೇಳಿದ್ರೆ ವಿಶಾಖಪಟ್ಟಣಂನಲ್ಲಿ. ಮತ್ತು ಭಾರತದಿಂದ I N S Kavaratti ಭಾಗಿಯಾಗಿತ್ತು. ಯಾವ ದೇಶದ ಅಧ್ಯಕ್ಷರು ಟಿ ಡೋಮ್ ಎನ್ನುವಂತಹ ರಕ್ಷಣಾ ವ್ಯವಸ್ಥೆಯನ್ನು ಘೋಷಿಸಿದರು? ಸರಿಯಾದ ಉತ್ತರ ತೈವಾನ್ ದೇಶದ ಅಧ್ಯಕ್ಷರು ಟಿ ಡೋಮ್ ಎನ್ನುವಂತಹ ರಕ್ಷಣಾ ವ್ಯವಸ್ಥೆಯನ್ನು ಘೋಷಿಸಿದರು. ತೈವಾನ್ ದೇಶದ ಲೈ ಜಿಯಾಂಗ್ ಅಧ್ಯಕ್ಷರ ಹೆಸರು ಲೈ ಜಿಯಾಂಗ್. ಇವರು ಟಿ ಡೋಮ್ ಎನ್ನುವಂತಹ ರಕ್ಷಣಾ ವ್ಯವಸ್ಥೆಯನ್ನು ಘೋಷಣೆ ಮಾಡ್ತಾರೆ. ಏನಿದು ಕೇಳಿದ್ರೆ air defence, strongest air defence system ಆಗಿದೆ ಇದು.
Times Higher Education World University ರ್ಯಾಂಕಿಂಗ್ನಲ್ಲಿ ಮೊದಲ ಸ್ಥಾನದಲ್ಲಿರುವ ಯೂನಿವರ್ಸಿಟಿ ಯಾವುದು? ಸರಿಯಾದ ಉತ್ತರ University of Oxford. University of Oxford Times Higher Education World University ರ್ಯಾಂಕ್ನಲ್ಲಿ ಮೊದಲ ಸ್ಥಾನದಲ್ಲಿದೆ. ಹಾಗಾದರೆ ಭಾರತದಲ್ಲಿ ಮೊದಲ ಸ್ಥಾನದಲ್ಲಿರುವ ಯೂನಿವರ್ಸಿಟಿ ಯಾವುದು ಕೇಳಿದ್ರೆ, ವಿಶ್ವದಲ್ಲಿ ಮೊದಲ ಸ್ಥಾನ ಯಾವುದು ಕೇಳಿದ್ರೆ ಯೂನಿವರ್ಸಿಟಿ ಆಫ್ ಆಕ್ಸ್ಫರ್ಡ್. ಭಾರತದಲ್ಲಿ ಮೊದಲ ಸ್ಥಾನ I I S C Bengaluru, Indian Institute of Science Bengaluru ಭಾರತದಲ್ಲಿ ಮೊದಲ ಸ್ಥಾನವನ್ನು ಪಡೆದಿದೆ. ಇಸ್ರೇಲ್ ದೇಶದ ಅತ್ಯುನ್ನತ ನಾಗರಿಕ ಪುರಸ್ಕಾರಕ್ಕೆ ಭಾಜನರಾದವರು ಯಾರು? ಸರಿಯಾದ ಉತ್ತರ option D Donald Trump. Option D is the right answer. FICCI ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ ಅನಂತ ಗೋಯಂಕ. ಅನಂತ ಗೋಯಂಕ ಅವರು ಫಿಕಿ, ಫಿಕಿ ಅಂದರೆ Federation of Indian Chambers and Commerce and Industry, Federation of Indian Chambers and Commerce Industry. ಈ ಫಿಕಿ ಇದರ ನೂತನ ಅಧ್ಯಕ್ಷರಾಗಿ ಅನಂತ ಗೋಯಂಕ ಅವರು ಆಯ್ಕೆಯಾದರು. I M F ಇದರ ನೂತನ ಡೆಪ್ಯೂಟಿ ಮಾನೆ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಆಯ್ಕೆಯಾದವರು ಯಾರು? I M F International Monetary Fund. ಸರಿಯಾದ ಉತ್ತರ Daniel Katz. Option D is the right answer. Rashtriya Kishore Kumar Samman two thousand twenty five ಇದರ ವಿಜೇತರು ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರಸನ್ ಜೋಶಿ. ಪ್ರಸೂನ್ ಜೋಶಿ ಅವರು ಮಧ್ಯಪ್ರದೇಶ ಸರ್ಕಾರ ಕೊಡುವಂತಹ Kishore Kumar Samman two thousand twenty five ಎನ್ನುವಂಥ ಪ್ರಶಸ್ತಿಗೆ ಭಾಜನರಾದರು. ವರ್ಲ್ಡ್ ಫುಡ್ ಡೇ, ವಿಶ್ವ ಆಹಾರ ದಿವಸ ಎರಡು ಸಾವಿರದ ಇಪ್ಪತ್ತೈದನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಅಕ್ಟೋಬರ್ ಹದಿನಾರು. Option D is the right answer. October ಹದಿನಾರರಂದು ಫುಡ್ ಆ್ಯಂಡ್ ಅಗ್ರಿಕಲ್ಚರ್ ಆರ್ಗನೈಸೇಷನ್ ಇದು ವರ್ಲ್ಡ್ ಫುಡ್ ಡೇಯನ್ನು ಆಚರಣೆ ಮಾಡ್ತು. ಫುಡ್ ಆ್ಯಂಡ್ ಅಗ್ರಿಕಲ್ಚರ್ ಆರ್ಗನೈಸೇಷನ್ ಬಗ್ಗೆ ಹೇಳೋದಾದರೆ ಇದು ಸಾವಿರದ ಒಂಬೈನೂರ ನಲವತ್ತೈದು ಅಕ್ಟೋಬರ್ ಹದಿನಾರರಂದು ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಇರೋದು ರೋಮ್ನಲ್ಲಿ, ಇಟಲಿ ದೇಶದ ರೋಮ್ನಲ್ಲಿ. ಹಾಗಾಗಿ ಪ್ರತಿ ವರ್ಷ ಅಕ್ಟೋಬರ್ ಹದಿನಾರರಂದು ಏನು ಮಾಡ್ತಾರೆ ಕೇಳಿದ್ರೆ ವಿಶ್ವ ಆಹಾರ ದಿನ, ವರ್ಲ್ಡ್ ಫುಡ್ ಡೇಯನ್ನು ಆಚರಿಸಲಾಗುತ್ತೆ.
ವನ್ಯಜೀವಿ ಅಧಿನಿಯಮ ಸಾವಿರದ ಒಂಬೈನೂರ ಎಪ್ಪತ್ತೆರಡನ್ನು ಜಾರಿಗೆ ತಂದ ಮೊದಲ ರಾಜ್ಯ ಯಾವುದು? ಸರಿಯಾದ ಉತ್ತರ ಕೇರಳ. ಸಾವಿರದ ಒಂಬೈನೂರ ಎಪ್ಪತ್ತೆರಡರ ವನ್ಯಜೀವಿ ಅಧಿನಿಯಮ ಯಾಕೆ ಜಾರಿಗೆ ತಂತು ಕೇಳಿದ್ರೆ, ಭಾರತ್ ಮಾನವ ಮತ್ತು ಪ್ರಾಣಿಗಳ ನಡುವಿನ ಸಂಘರ್ಷ ತಪ್ಪಿಸಲು ಮಾನವ ಮತ್ತು ಪ್ರಾಣಿಗಳ ನಡುವಿನ ಸಂಘರ್ಷ ತಪ್ಪಿಸಲು ಕೇರಳ ಸರ್ಕಾರ ವನ್ಯಜೀವಿ ಅಧಿನಿಯಮ ಸಾವಿರದ ಒಂಬೈನೂರ ಎಪ್ಪತ್ತೆರಡನ್ನು ಮೊಟ್ಟ ಮೊದಲಿಗೆ ಜಾರಿಗೆ ತಂದಿತು. ಕೆಳಗಿನ ಯಾವ ರಾಜ್ಯದ ಮರುಭೂಮಿ ಮಣ್ಣಿನಲ್ಲಿ ಬೆಳೆಯುವಂತಹ ಗೋಧಿಯನ್ನು ಅಭಿವೃದ್ಧಿಪಡಿಸಲಾಯಿತು? ಸರಿಯಾದ ಉತ್ತರ Rajasthan. Option C is the right answer. ರಾಜಸ್ಥಾನದ ಅಜ್ಮೇರ್ನಲ್ಲಿ ಮರುಭೂಮಿ ಮಣ್ಣಿನಲ್ಲಿ ಬೆಳೆಯಬಹುದಾದಂತಹ ಗೋಧಿಯನ್ನು ಅಭಿವೃದ್ಧಿಪಡಿಸಲಾಯಿತು. ಒರುನೋದೋಯಿ ತ್ರೀ ಪಾಯಿಂಟ್ ಓ ಎನ್ನುವಂತಹ ಯೋಜನೆ ಯಾವ ರಾಜ್ಯದಲ್ಲಿ ಪ್ರಾರಂಭಿಸಲಾಯಿತು? ಒರುನೋದೋಯಿ ತ್ರೀ ಪಾಯಿಂಟ್ ಝೀರೋ. ಸರಿಯಾದ ಉತ್ತರ ಅಸ್ಸಾಂ. ಅಸ್ಸಾಂ ರಾಜ್ಯದ ಮುಖ್ಯಮಂತ್ರಿ ಹಿಮಂತ ಬಿಶ್ವ ಶರ್ಮಾ ಇದನ್ನು ಜಾರಿಗೆ ತಂದರು. ಇದು ಪುವರ್ ಫ್ಯಾಮಿಲಿ, ಬಡ ಕುಟುಂಬದ ಕುಟುಂಬದವರಿಗೆ ಮತ್ತು ದುರ್ಬಲ ಹೆಣ್ಣು ಮಕ್ಕಳಿಗೆ ಮಹಿಳೆಯರಿಗೆ ಉತ್ತೇಜನ ನೀಡುವಂಥ ಒಂದು ಯೋಜನೆ ಆಗಿದೆ. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಶಾಸ್ತ್ರ ರಾಮಾನುಜನ್ ಅವಾರ್ಡ್ ವಿಜೇತರು ಯಾರು? ಸರಿಯಾದ ಉತ್ತರ Alexander Smith. Option B is the right answer. Sanae Takaichi ಇವರು ಯಾವ ದೇಶದ ಮೊದಲ ಮಹಿಳಾ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ ಜಪಾನ್. ಜಪಾನ್ ದೇಶದ ಮೊದಲ ಮಹಿಳಾ ಪ್ರೈಮ್ ಮಿನಿಸ್ಟರ್ ಆಗಿ ಸಾನಿ ತಕಾಯುಚಿ ಅವರು ಆಯ್ಕೆಯಾದರು. ಸೊ ಜಪಾನ್ ದೇಶದ ಬಗ್ಗೆ ಹೇಳೋದಾದರೆ ಜಪಾನ ರಾಜಧಾನಿ ಟೋಕಿಯೋ. ಟೋಕಿಯೋ ಮತ್ತು ಜಪಾನ್ ದೇಶದ ಕರೆನ್ಸಿ ಜಪಾನೀಸ್ ಯೆನ್. ವಿಶ್ವ ಪಶು ಕಲ್ಯಾಣ ದಿವಸ ಎರಡು ಸಾವಿರದ ಇಪ್ಪತ್ತೈದನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಅಕ್ಟೋಬರ್ ಫೋರ್ತ್, ಅಕ್ಟೋಬರ್ ನಾಲ್ಕರಂದು ವಿಶ್ವ ಪಶು ಕಲ್ಯಾಣ ದಿವಸವನ್ನು ಆಚರಿಸಲಾಯಿತು ಅಕ್ಟೋಬರ್ ನಾಲ್ಕರಂದು. ಸೊ ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ಏನಾಗಿತ್ತು ಕೇಳಿದ್ರೆ, ಎರಡು ಸಾವಿರದ ಇಪ್ಪತ್ತೈದರ theme save animals save the planet.
Save the planet. ಪ್ರಪಂಚದ ಅತಿ ಎತ್ತರದ ಹುವಾಜಾಂಗ್ ಗ್ರ್ಯಾಂಡ್ ಕೆನಲ್ ಬ್ರಿಡ್ಜ್ ಎಲ್ಲಿ ಉದ್ಘಾಟಿಸಲಾಯಿತು? ಸರಿಯಾದ ಉತ್ತರ ಚೀನಾದಲ್ಲಿ, ಚೀನಾದ ಬೀಪನ್ ನದಿ ದಂಡೆಯ ಮೇಲೆ. ಬೀಪನ್ ನದಿ ದಂಡೆಯ ಮೇಲೆ ಹುವಾಜಾಂಗ್ ಗ್ರ್ಯಾಂಡ್ ಕ್ಯಾನಲ್ ಬ್ರಿಡ್ಜ್ ಅನ್ನು ಉದ್ಘಾಟಿಸಲಾಯಿತು. ಹನ್ನೊಂದನೇ ವಿಶ್ವ ಗ್ರೀನ್ ಎಕಾನಮಿ ಸಮ್ಮೇಳನ ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ದುಬೈನಲ್ಲಿ, ದುಬೈನ ವರ್ಲ್ಡ್ ಸೆಂಟ್ ವರ್ಲ್ಡ್ ಟ್ರೇಡ್ ಸೆಂಟರ್ನಲ್ಲಿ ಇದರ ಆಯೋಜನೆ ಮಾಡಲಾಗಿತ್ತು. ಈ ಕೆಳಗಿನ ಯಾವ ನಗರವು ಭಾರತದ ಮೊದಲ ಸ್ಲಮ್ ಮುಕ್ತ ನಗರವಾಯಿತು? ಸರಿಯಾದ ಉತ್ತರ ಚಂಡೀಗಢ, ಭಾರತದ ಮೊದಲ ಸ್ಲಮ್ ಮುಕ್ತ ನಗರ. ಏಷ್ಯನ್ ಟೇಬಲ್ ಟೆನ್ನಿಸ್ ಚಾಂಪಿಯನ್ಶಿಪ್ ಎರಡು ಸಾವಿರದ ಇಪ್ಪತ್ತೈದರ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Sharath Kamal. Option A is the right answer. ಇತ್ತೀಚೆಗೆ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಎಂ ಡಿ ಮತ್ತು ಸಿಇಒ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಆಶೀಶ್ ಪಾಂಡೆ. ಆಶೀಶ್ ಪಾಂಡೆ. ಯೂನಿಯನ್ ಬ್ಯಾಂಕ್ ಬಗ್ಗೆ ಹೇಳೋದಾದರೆ Union Bank so Union Bank ಬಗ್ಗೆ ಹೇಳೋದಾದರೆ ಇದು ಹನ್ನೊಂದು ನವೆಂಬರ್ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಮುಂಬೈನಲ್ಲಿದೆ, ಮುಂಬೈನಲ್ಲಿ ಹೆಡ್ ಕ್ವಾರ್ಟರ್ಸ್ ಇರುವಂಥದ್ದು. ಮತ್ತು ಇದರ ಸ್ಥಾಪಕ ಅಧ್ಯಕ್ಷರು ಫೌಂಡರ್ ಲಾಲ್ ಸೋಹನ್ ಲಾಲ್. ಯಾರಿವರು? ಫೌಂಡರ್. ವಿಶ್ವ ಶಿಕ್ಷಕರ ದಿನಾಚರಣೆ ಎರಡು ಸಾವಿರದ ಇಪ್ಪತ್ತೈದನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ವರ್ಲ್ಡ್ ಟೀಚರ್ಸ್ ಡೇ, ಇದು ಅಕ್ಟೋಬರ್ ಐದು. Option B is the right answer. I M A P mission launch ಮಾಡಿದ ಸಂಸ್ಥೆ ಯಾವುದು? ಸರಿಯಾದ ಉತ್ತರ I M A P mission launch ಮಾಡಿದ್ದು NASA. Option C is the right answer. So ಇದನ್ನು ಲಾಂಚ್ ಮಾಡಿದಂತಹ ವೆಹಿಕಲ್ ಯಾವುದು ಕೇಳಿದ್ರೆ SpaceX Falcon nine. SpaceX Falcon nine ಸಂಸ್ಥೆ ಇದು ರಾಕೆಟ್ ಮೂಲಕ ಲಾಂಚ್ ಮಾಡಲಾಯಿತು. ಎಲ್ಲಿಂದ ಕೇಳಿದ್ರೆ Kennedy Space Center, Kennedy Space Center ಫ್ಲೋರಿಡಾದಿಂದ launch ಮಾಡಲಾಯಿತು.
ಯಾವ ರಾಜ್ಯದಲ್ಲಿ ಇತ್ತೀಚೆಗೆ ಬನ್ನಿ ಉತ್ಸವವನ್ನು ಆಚರಿಸಲಾಯಿತು? ಸರಿಯಾದ ಉತ್ತರ Andhra Pradesh. Option A is the right answer. Andhra ಪ್ರದೇಶದ ಕರ್ನೂಲ್ ಜಿಲ್ಲೆಯ ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯ ದೇವರಘಟ್ಟದಲ್ಲಿ ದೇವರಘಟ್ಟದಲ್ಲಿ ಇತ್ತೀಚೆಗೆ ಬನ್ನಿ ಉತ್ಸವವನ್ನು ಆಚರಿಸಲಾಯಿತು. ಭಾರತೀಯ ವಾಯುಸೇನಾ ದಿವಸವನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಅಕ್ಟೋಬರ್ ಎಂಟು. Option C is the right answer, October ಎಂಟು. ಭಾರತೀಯ ವಾಯುಸೇನೆ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಸ್ಥಾಪನೆಯಾಗಿತ್ತು ಮತ್ತು ಪ್ರಸ್ತುತ ಇದರ ಚೀಫ್ ಯಾರು ಕೇಳಿದ್ರೆ ಹರ್ಮನ್ ಪ್ರೀತ್ ಸಿಂಗ್. ಹರ್ಮನ್ ಪ್ರೀತ್ ಸಿಂಗ್. ಸ್ನೇಹಿತರೆ, ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಕೊಂಕಣ್ ಎರಡು ಸಾವಿರದ ಇಪ್ಪತ್ತೈದು ಎಂಬ ಮಿಲಿಟರಿ ಅಭ್ಯಾಸ ಭಾರತ ಮತ್ತು ಯಾವ ದೇಶದ ನಡುವೆ ನಡೆಯಿತು? ಆಪ್ಷನ್ಸ್ ಈ ರೀತಿ ಇದೆ: ಫ್ರಾನ್ಸ್, ಅಮೆರಿಕ, ಇಂಗ್ಲೆಂಡ್, ಜಪಾನ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.